ಬಾಗಲಕೋಟೆ ಉಪವಿಭಾಗ ಅಲ್ಲಿ 3 ಅರ್ಜಿಗಳನ್ನ ಸಲ್ಲಿಸಿದ್ದೀನಿ. ಇಲ್ಲಿ ನಾವು ಬಂದಿರುವುದು ಮುಂಜಾನೆ, ಇವತ್ತು ಮುಂಜಾನೆ 11 ಗಂಟೆಯಿಂದ ಕಾಯ್ತಾ ಇದ್ದೀವಿ. ಆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೂ ಇಲ್ಲಿ ಹಾಜರಿಲ್ಲ. ಅವರ ಮೇಲ್ಮನವಿ ಪ್ರಾಧಿಕಾರ ಕರೆದಾರ ನಮ್ಮನ್ನ, ಅವರು ಯಾರು ಅವರು ಎಕ್ಸಿಕ್ಯೂಟಿವ್ ಇಂಜಿನಿಯರು ಏನು ಒಂದು ಸ್ವಲ್ಪ ಅವರಿಗೆ ಬೇಜವಾಬ್ದಾರಿತನ ತೋರಿಸ್ತಾ ಇದ್ದಾರೆ. ಒಬ್ಬರಿಗೆ ಇವತ್ತು ಮುಂಜಾನೆ ಹಿಡ್ಕೊಂಡು ಕನಿಷ್ಠ ಇಲ್ಲ ಅಂದ್ರೆ ಒಂದು 50 ಜನರ ಮೇಲ್ಮನವಿಯನ್ನು ವಿಚಾರಣೆ ಕೈಗೊಂಡಾರು. ಯಾರಿಗೊಬ್ಬರಿಗೂ ಸಹಿತ ಮಾಹಿತಿ ಕೊಡಿಸಿಲ್ಲ. ಬರೇ ಕೊಡ್ತೀವಿ ಕೊಟ್ಟಿದ್ದೀವಿ, ಬರೀ ಇದನ್ನ ಒಂದು ಹಾರೈಕೆ ಉತ್ತರಗಳನ್ನು ಕೊಡ್ಲತ್ತಾರು. ಅದರಿಂದ ಇಲ್ಲಿ RTI ಕಾರ್ಯಕರ್ತರಿಗೆ ಅತಿಯಾದ ಅನ್ಯಾಯ ಆಗ್ಲತ್ತಿ ಮತ್ತು ಇವರ ಮಾಹಿತಿ ಹಕ್ಕು ಕಾಯ್ದೆಯನ್ನ ಸಂಪೂರ್ಣವಾಗಿ ನಿಷ್ಕ್ರಿಯ ಮಾಡ್ಲತ್ತಾರು. ಅದಕ್ಕಾಗಿ ಇವ್ರ ಮ್ಯಾಲ ಮೇಲಾಧಿಕಾರಿಗಳು ಮತ್ತು ಮಾಹಿತಿ ಆಯುಕ್ತರು, ಸಂಬಂಧಪಟ್ಟ ಮೇಲಾಧಿಕಾರಿಗಳು ಸರ್ಕಾರ ಮಟ್ಟದೊಳಗ ಇವ್ರ ಮೇಲೆ ತನಿಖೆ ಮಾಡಿ ಕಾನೂನು ಕ್ರಮ ಜರುಗಿಸಬೇಕು. ಇಲ್ಲಿ ಹಲವಾರು ಮಾಹಿತಿ ಹಕ್ಕು ಕಾರ್ಯಕರ್ತರು ಮುಂಜಾನೆ ಹಿಡ್ಕೊಂಡು ನಾವು ಕಾಯ್ತಾ ಇದ್ದೀವಿ. ಜಮಖಂಡಿಯಿಂದ ಬರ್ತಾ ಇದ್ದಾರೆ, ಕೂಡ್ರಿ ಅಂತ ಹೇಳಿ ನಮ್ಗೆ 4 ಗಂಟೆ ಆಯ್ತು, ನಮ್ಗೆ ಟೈಮಿಂಗ್ ಕೊಟ್ಟಿದ್ದಾರೆ 4:32, ಈಗ 4:45 ಐತ್ರಿ. 4 ಈಗ ನಾವು ಹತ್ತನಿಂದ ಬಂದಿದ್ದೀವಿ, ಇಲ್ಲಿಂದ 150 ಕಿಲೋಮೀಟರ್ದಿಂದ ಬಂದಿದ್ದೀವಿ. ಈಗ ನಾವು ಬಸ್ಸಿಗೆ ಊರಿಗೆ ಹೆಂಗೆ ಹೋಗ್ಬೇಕು, ನಾವು ಯಾವ ಬಸ್ ಹಿಡಿಬೇಕು, ಹೇಗೆ ಹೋಗಿ ಮುಟ್ಟಬೇಕು ಅನ್ನೋದ ನಮ್ಗೆ ತಿಳಿತಾ ಇಲ್ಲ.
ಹಿಂದೆ ಬರ್ರಿ,
ಯಾರೊಬ್ಬರಿಗೆ ಮಾಹಿತಿ ಕೊಡ್ಸಂಗಿಲ್ಲ, ಸುಮ್ಮನೆ ಕರೀತಾರೆ.
KRS ಅವ್ರು ಹಿಂದೆ ಬರ್ರಿ.
ಮಾಹಿತಿ ಹಕ್ಕು ಕಾಯ್ದೆ ನಿಯಮಗಳು ಏನದಾವಪ್ಪ ಅಂದ್ರೆ, ಅರ್ಜಿ ಹಾಕಿ 30 ದಿವಸದೊಳಗ ಅವರು ಯಾರಿಗೆ ಮಾಹಿತಿ ಕೇಳಿರ್ತು ಮಾಹಿತಿ ಅಧಿಕಾರಿಗಳು ಮಾಹಿತಿ ಪೂರೈಸಬೇಕು. ಒಂದು ವೇಳೆ ಅವ್ರು ಕೊಡದೆ ಹೋದಲ್ಲಿ 45 ದಿವಸದೊಳಗ ಮೇಲ್ಮನವಿ ಪ್ರಾಧಿಕಾರ ಮಾಹಿತಿ ಕೊಡಿಸಿ ಅಥವಾ ನಮ್ಮ ಅರ್ಜಿಯನ್ನು ವಿಲೆಗೆ ಹಾಕಬೇಕು. ಒಂದು ವೇಳೆ ಅವ್ರು ಕೊಡದೇ ಇದ್ದಲ್ಲಿ ನಾವು ಮಾಹಿತಿ ಆಯೋಗಕ್ಕೆ 90 ದಿವಸದೊಳಗ ಮೇಲ್ಮನವಿ ಸಲ್ಲಿಸಬೇಕಂತ ನಿಯಮಗಳಿದ್ರೂ ಸಹಿತ ಈ ಅಧಿಕಾರಿ 2 ವರ್ಷ ಆದರೂ ಸಹಿತ ಮೇಲ್ಮನವಿಗಳನ್ನ ವಿಚಾರಣೆ ಕೈಗೊಂಡಿರುವುದಿಲ್ಲ. ಇವನ್ ಮೇಲೆ ಯಾವುದೋ ಒಂದು ಮೇಲಿಂದ ಯಾರೋ ಅಧಿಕಾರಿಗಳು ಇವೆಲ್ಲ ವಿಲೆಗೆ ಹಾಕ್ಸರಿ ಅಥವಾ ನಿಮ್ಮ ಮೇಲಿಂದ ಏನೋ ಒಂದು ಆರೋಪ ಅದಾವ ಅದನ್ನ ತೆಗೆಸ್ಕೊಳ್ಳೋ ಸಲುವಾಗಿ ಈಗ ನಮ್ಗೆ ಸುಮ್ಮ ವಿಚಾರಣೆ ಕರೆದು ಹೆಸರಿಗೆ ಮಾತ್ರ ನಾಮಕೆ ವಾಸ್ತೆ ನಮಗೆ ವಿಚಾರಣೆ ಕರೆದು ಈಗ ಎಲ್ಲ ಬಿಜಾಪುರದಿಂದ ಬಂದಿದ್ದೀವಿ, ಅಥಣಿಯಿಂದ ಬಂದಿದ್ದೀವಿ, ಬಾಗಲಕೋಟದಿಂದ, ಬೆಳಗಾವ, ಚಿಕ್ಕೋಡಿ, ರಾಯಬಾಗ್, ಹುಕ್ಕೇರಿ ಎಲ್ಲ ಕಡೆಯಿಂದ, ಎಲ್ಲ ಜಿಲ್ಲೆಯಿಂದ, ಎಲ್ಲ ತಾಲೂಕದಿಂದ ಇಲ್ಲಿ RTI ಕಾರ್ಯಕರ್ತರು ಬಂದು ನಿಂತರು ಸಹಿತ ಒಳಗಡೆ ಏನ್ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ.
ನಾಮಕೆ ವಾಸ್ತೆ.
ಯಾರು ಹೋಗ್ತಾರಲ್ಲ, ಯಾರಿಗೊಬ್ರಿಗೆ ಮಾಹಿತಿ ಕೊಡಿಸ್ತಾ ಇಲ್ಲ. ಹೋಗ್ತಾರೆ, ಕೊಡ್ತೀವಿ, ಬರೇ ಬೇಜವಾಬ್ದಾರಿತನದ ಉತ್ತರಗಳನ್ನು ಕೊಡ್ತಾ ಇದ್ದಾರೆ. ಇವತ್ತು ಮುಂಜಾನೆಯಿಂದ ಅವ್ರು ಎಷ್ಟು ಜನರಿಗೆ ವಿಚಾರಣೆ ಕೈಗೊಂಡಿದ್ದಾರು, ಎಷ್ಟು ಪ್ರೊಸೀಡಿಂಗ್ ಹಾಕಿದ್ದಾರೆ, ಎಷ್ಟು ಜನರ RTI ಕಾರ್ಯಕರ್ತರಿಗೆ ಮಾಹಿತಿ ಕೇಳಿದಕ್ಕಾಗಿ ಮಾಹಿತಿ ಕೊಡಿಸಿದ್ದಾರೆ ಅನ್ನೋದ ನೀವು KRS ಪಕ್ಷದಿಂದ ನೀವು ಸಹಿತ ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಇದ್ದೀರಿ. ರಾಜ್ಯದಲ್ಲಿ ತಮ್ಮದೇ ಅನ್ನೋದೊಂದು ಇದನ್ನೈತಿ, ಹೆಸರೈತಿ. ಅದರ ಸಲುವಾಗಿ ಆ ಅಧಿಕಾರಿನ ತಾವು ಖುದ್ದು ಅವರಿಗೆ ವಿಚಾರಣೆ ಮಾಡಿ ಕಿಶಿಂದ ನಮ್ಮ RTI ಕಾರ್ಯಕರ್ತರ ಪರವಾಗಿ ತಾವು ಆಗ್ರಹಿಸಿ ನಮ್ಗೆ ನ್ಯಾಯ ಒದಗಿಸಿಕೊಡ್ಬೇಕಂತ ಈ ಮೂಲಕ ನನ್ನ ಹೇಳಿಕೆಯನ್ನ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ.
ನೋಡಿ, ಈಗ RTI ಕಾರ್ಯಕರ್ತರ ಅಥಣಿಯಿಂದ ಬಂದಂತರು ಅದೇ ತರನಾಗಿ ಇಲ್ಲಿ ಹಲವಾರು ಜನ RTI ಕಾರ್ಯಕರ್ತರು ಇದ್ದಾರೆ. ದಯವಿಟ್ಟು ಈಗ ಇನ್ನೊಂದು ಅವ್ರು ಹೇಳ್ತಾ ಇದ್ದಾರೆ KRS ಪಕ್ಷದವರು, ಮತ್ತೆ ಇನ್ನೊಬ್ರು ಇದ್ದಾರೆ ಇವರು ಕೂಡ ನೀವು ಎಷ್ಟೊತ್ತು ಬಂದ್ರೆ ನಿಮ್ದು ಯಾವುದು?
ನಾವು ರಾಮಚಂದ್ರ ವಾಚಕನವ್ರು ಅಂತ ಗಲಗಲಿ ಅವರು. ನನಗೆ 2 ಗಂಟೆ 55 ನಿಮಿಷಕ್ಕೆ ಮೇಲ್ಮನೆ ಕರೆದಿದ್ದಾರೆ. ಯಾವುದು ಜಮಖಂಡಿ ಮತ್ತು ಹುನಗುಂದ. ಈಗ 4:45 ಗಂಟೆ ಆಗೈತ್ರಿ, 55 ನಿಮಿಷಕ್ಕೆ
2 ಗಂಟೆ ನೋಡ್ರಿ, 2 ಗಂಟೆ 55 ನಿಮಿಷ ಕಳಿಸ್ಯಾರಿ. ಟೈಮ್ ಎಷ್ಟಾಯ್ತು ನೋಡ್ರಿ, ನೋಡ್ರಿ ಇಲ್ಲಿ ಕೊಟ್ಟಿದ್ದ.
ಟೈಮ್ ಮೇಂಟೆನೆನ್ಸ್ ಮಾಡೋ ಸರ್.
ಒಬ್ರು ಅಧಿಕಾರಿಗಳು ಒಂದು ದಾಖಲಾತಿಯಲ್ಲಿ ಒಂದು ಸಮಯವನ್ನ ನಿಗದಿಪಡಿಸಿದ್ರು ಕೂಡ ಈಗ 5 ಗಂಟೆ ಆದ್ರೂ ಕೂಡ ಯಾವುದೇ ತರನಾದ RTI ಕಾರ್ಯಕರ್ತರನ್ನ ಯಾವ ರೀತಿಯಾಗಿ ಅವರು 2023, 2024 ಎಷ್ಟೊಂದು ಇಟ್ಟಿದ್ದಾರೆ ಇಲ್ಲಿ.
ಸರ್. ಇನ್ನೊಂದು ಮತ್ತು 2023-24ನೇ ಸಾಲಿನೊಳಗೆ ನಾನು ಮಾಹಿತಿ ಕೇಳಿದ್ದು, ಇನ್ನೂ ಅವ್ರಿಗೆ ಮಾಹಿತಿ ಪೂರೈಸಲಾರ್ದ ಮೇಲ್ಮನಿನ ಈಗ ಕರೀದಾರ. 45ರೊಳಗೆ ಮೇಲ್ಮನಿ ಕರೆಸಿ ಇತ್ಯರ್ಥಪಡಿಸಬೇಕಾಗಿದ್ದಂಥದ್ದು ಮೇಲ್ಮನಿ ಪ್ರಾಧಿಕಾರಕ್ಕೆ ಅಂದ್ರೆ ಕಾರ್ಯನಿರ್ವಾಹಕ ಅಭಿಯಂತರು MR Biradar ಅಂತೇಳಿ ಅವರು ಇಲ್ಲಿವರೆಗೆ ಅದ್ರ ಮಾಹಿತಿ ಮೇಲ್ಮನಿ ಕರೀರಿ ಮೇಲ್ಮನಿ ಕರೀರಿ ಅಂತ ನಾವು ಒತ್ತಾಯಪೂರ್ವಕ ಕೇಳ್ಕೊಂಡಾಗ ಇವತ್ತು ಮೇಲ್ಮನಿ ಕರೆದು ಅದನ್ನು 2 ಗಂಟೆ 55 ನಿಮಿಷಕ್ಕೆ ಕೂತಿದ್ದು ಈಗ ಸುಮಾರು 4 ಗಂಟೆ 45 ನಿಮಿಷ ಆದ್ರೂ ಇನ್ನೂ ಅವ್ರನ್ನೂ ಒಳಗೆ ನಮ್ಮನ್ನು ಬಿಡಾಕತ್ತಿಲ್ಲ. ಅದಕ್ಕಾಗಿ ಇದ್ರ ಬಗ್ಗೆ ತಾವು ಶೀಘ್ರ ಕ್ರಮ ಕೈಕೊಳ್ಳಿ. ಎಲ್ಲರೂ ನೀವು KRS ಪಕ್ಷದವರು ಎಲ್ಲರೂ ನ್ಯಾಯ ಕೊಡಿಸ್ತೀರಿ ಅಂತ ಹೇಳ್ಸಿಂದ ನಿಮ್ಮಲ್ಲಿ ನಾವು ಮನವಿ ಮಾಡ್ಕೋತೀವಿ.
ಧನ್ಯವಾದಗಳು. ಈಗ ಇಲ್ಲೊಂದಿದೆ, ಇವರು ಕೂಡ
ಇನ್ನೊಂದು, ಈಗ ಪ್ರತಿ ಮೇಲ್ಮನೆ ಅಧಿಕಾರಿಗಳು ವಿಚಾರ ಕರೆಯುವ ಸಂದರ್ಭದಲ್ಲಿ ಓಪನ್ ಆಗಿ ಸಾರ್ವಜನಿಕ ಓಪನ್ ಕೋರ್ಟ್ ಆಗಿರ್ತೈತಿ. ಇವರು ಪ್ರತ್ಯೇಕವಾಗಿ ಇಬ್ಬಿಬ್ಬರನ್ನ ಕರೆಸಿ ವಿಚಾರ ನಡೆಸ್ಕೊತ ಮಂಡ ಸಮಯ ವ್ಯರ್ಥ ಮಾಡೋದು. ಒಬ್ಬೊಬ್ರು ಇಬ್ಬಿಬ್ರು ಎರಡೆರಡು ಒಂದೊಂದು ಅರ್ಧ ತಾಸು ಗಂಟೆಲ್ಲ ಹೊಂಟದ್ವಿ. ಇಲ್ಲಿ ನಾವು ಹೊರಗೆ ಒಂದು 15ರಿಂದ 20 ಮಂದಿ ಇದೀವಿ. ಅಲ್ಲಿ ಒಳಗೆ ನಾವು ಹೋಗಕ್ಕೆ ಹೋದ್ರೆ ಏ ಅವ್ರು ಮುಗಿ ಹೊಂಟ ಹೋಗ್ರಿ ಅಂತಾರೆ.
ಸರ್, ಅವ್ರದ್ದು ಗೋಪ್ಯತೆ ಹೋಗ್ಬೇಕ ಸರ್.
ಗೌಪ್ಯತೆ ಅಂತ ಏನು ಗೌಪ್ಯತೆ ಇದೆ ಇಲ್ಲಿ? ಸಾರ್ವಜನಿಕ ಮಾಹಿತಿ, ಸಾರ್ವಜನಿಕ ಲಭ್ಯ ಇರೋ ದಾಖಲಾತಿ ಅರ್ಜಿ ಕೊಟ್ಟಿರ್ತೀವಿ. ನಮ್ಮ ಅರ್ಜಿಗಳನ್ನು ಕೂಡ ಸಾರ್ವಜನಿಕ ಪ್ರಚಾರ ಪಡಿಸ್ಬೋದು. ಇದೇನು ಭಾಳ ಸೀಕ್ರೆಟ್ ಆಗಿ ನಡೆಯುವಂಥದ್ದೇನು ದೊಡ್ಡ ದೊಡ್ಡ ಪ್ರಕರಣಗಳು
ನಾವು
ನಮ್ಮ ಆಸ್ತಿ ನಾವು ಕೇಳಕ್ಕೆ ಏನೈತಿ?
ಅಂತವೇನಲ್ಲ, ಹೊಸವಂತ ಕೇಸ್ಗಳೇನಲ್ಲ ಇವು. ಇವು ಸಾರ್ವಜನಿಕ ಲಭ್ಯ ಇರುವಂಥ ದಾಖಲಾತಿಗಳು ಇವನನ್ನು ಭಾಳ ಗಂಭೀರತೆಯಿಂದ ರೂಮ್ನಲ್ಲಿ ವಿಚಾರಣೆ ನಡೆಸಾಕತ್ತಿದ್ದು ಒಂಥರ ಹಿಂಸೆ ರೀತಿಯಿಂದ ಇರ್ತದೆ.
ನಮಗ ಅರ್ಜಿದಾರರನ್ನ ಅಷ್ಟೇ ಹೊರಗೆ ಕಳಿಸ್ತಾರ, ಅರ್ಜಿದಾರನ ಒಬ್ಬೊಬ್ಬರನ್ನ ಕರೀತಾರ. ಅವ್ರಂತ ಮುಧೋಳ್ ತಾಲೂಕಾಗ್ಲಿ, ಜಮಖಂಡಿ ತಾಲೂಕಾಗ್ಲಿ, ಮತ್ತು ಬೀಳಗಿ ತಾಲೂಕಾಗ್ಲಿ, ಬಾಗಲಕೋಟೆ ಎಲ್ಲಾ ಅಧಿಕಾರಿಗಳು ತಾವು ಒಳಗೆ ಕೂತ್ಕೊಂಡಾಗ ಚರ್ಚೆ ಮಾಡಿ ತಾವೊಂದು ವಿಚಾರಣೆ ಮಾಡಿ ಒಂದು ಏನೋ ಒಂದು ಇದನ್ನ ಕೊಡ್ತಾರ, ಪ್ರೊಸೀಡಿಂಗ್ ಕಾಪಿ. ತಮಗೆ ಆದಂತಾದ ಪ್ರೊಸೀಡಿಂಗ್ ಬರೀತಾರ ಅವ್ರು. ಏನು ಇವತ್ತ ಮಾಹಿತಿ ಕೊಡ್ರಿ ಅನ್ನುವಂಥದ್ದಿಲ್ಲ ಅವ್ರ ಹತ್ರ. ಒಂದ್ ವಾರ ಬಿಟ್ಟು ಕೊಡ್ರಿ, 15 ದಿನ ಕೊಡ್ರಿ ಅಂತ ಹೇಳ್ತಾರೆ. ಇವತ್ತು ತಗೊಂಡಿದ್ದು ಸುಮಾರು 2 ವರ್ಷ, 3ನೇ ವರ್ಷಕ್ಕೆ ನಾವು ತಗೊಂಡಿದ್ದು ಇವತ್ತಿಂದ ಇವತ್ತ ಮಾಹಿತಿ ಕೊಡ್ಬೇಕಾದ್ರೆ ಅವ್ರ ಮೇಲ್ಮನೆ ಕರಿಬೇಕು, ಇಲ್ಲಾಂದ್ರೆ ಇವ್ರನ್ನ ಶೀಘ್ರ ಕ್ರಮ ಕೈಕೊಳ್ಳಿ ಅಂತ ಮೇಲಾಧಿಕಾರಿಗಳು ಇವರು ಆ ಲೆಟರ್ನ ಮಾಡ್ಬೇಕು. ಅದನ್ನ ಬಿಟ್ಟು ಸಮಯ ವರ್ಕ್ ಮಾಡಾಕತ್ತಾರೆ.
ಕೋರ್ಟ್
ಸರ್, ಇನ್ನೊಂದು ವಿಷಯ ಏನ್ ಹೇಳ್ಬೇಕಂದ್ರ ರೀ, ಈಗ ಅವ್ರ 3 ತಿಂಗಳ ಒಳಗ್ ಕರೆದು ಎಲ್ಲಾ ವಿಲೇಖ ಹಾಕ್ಬೇಕು ಇವ್ರ ಅರ್ಜಿಗಳ ಮೊದಲ. ಕೇಳಿದ್ದ ಅವ್ರು ವಿಲೇಖ ಹಾಕಂದ ಈಗ ಒಂದ್ 2 ವರ್ಷದ್ದು ಒಂದ್ ಅರ್ಜಿ ಐತ್ರಿ, 1 ವರ್ಷದ ಒಂದ್ ಅರ್ಜಿ ಐತಿ, ಒಂದ್ 9 ತಿಂಗಳದ ಒಂದ್ ಅರ್ಜಿ ಐತಿ. ಈಗ ಕರೆದಾರ. ಈಗ ಬೆಳಗ್ಗೆ ನಾವು ಬಂದಿದೀವಿ 11 ಗಂಟೆಗೆ ರೀ.
ಇನ್ನೊಂದು
11:20 ಟೈಮಿಂಗ್ ಕೊಟ್ಟರು, 11 ಗಂಟೆಗೆ ನಾವು ಬಂದಿದೀವಿ. ಬಂದ್ರು ಇಲ್ಲಿವರೆಗೆ ನಮಗ್ ಒಂದ್ ಮಾಹಿತಿ ಕೊಡಿಸಿಲ್ಲ ಅವ್ರು. ಈಗ ಮತ್ತೆ ಕರೆದ್ರೆ ಯಾಕ ಪ್ರೊಸೀಡಿಂಗ್ ಹಾಕ್ತಾನಂತಾರ. ಪ್ರೊಸೀಡಿಂಗ್ ಹಾಕೋದಾದ್ರೆ ನಾವು ಅಲ್ಲಿ ಊರಲ್ಲಿ ಇರ್ತೀವಿ. ಈಗ ಆಯೋಗ ಹಾಕಿದೀವಿ, ನಾವು ಊರಲ್ಲಿ ಇರ್ತೀವಿ. ಆಗ ಅವ್ರ ಪ್ರೊಸೀಡಿಂಗ್ ಹಾಕ್ಬೋದಾಗಿತ್ತಲ್ಲ. ಈಗಿಷ್ಟು ಈಗ ಒಂದ್ 20 ಜನ ಬಂದಾರ ಇಲ್ಲಿ, ಎಲ್ಲಾರು ಬಂದಾರ. ಅವ್ರದ್ದು ಸರ್ಕಾರ ಸಮಯ ವ್ಯರ್ಥ, ಇವ್ರದ ನಮ್ದೆಲ್ಲ ದುಡ್ಡು ವ್ಯರ್ಥ ಇಲ್ಲಿ ಬಂದಿದ್ದಕ್ಕ.
ಸರ್ಕಾರದ ಸಮಯ ವ್ಯರ್ಥ, ನಮ್ಮದು ವ್ಯರ್ಥ, ನಮ್ಮ ಸಮಯ ವ್ಯರ್ಥ.
ಇದ್ರ ಮತ್ ನಾವು ದುಡ್ಡು ಕಟ್ಟಿದ್ದೈತ್ರಿ, ಪ್ರತಿಯೊಂದು ಮಾಹಿತಿ ದುಡ್ಡು ಕಟ್ಟಿದೀವಿ ನಾವು. ದುಡ್ಡು ಕಟ್ರು ಯಾರಿಗೊಬ್ಬರಿಗೆ ಕೊಡ್ಲಾಕ್ ತಯಾರಿಲ್ಲ. ಇದನ್ನ ಸರ್ಕಾರಕ್ಕೆ ನಾವು ದುಡ್ಡು ಕಟ್ಟಿ ಏನು ಫೈದಾ ಐತ್ರಿ? ಇದ್ರ ಮತ್ತೆ ತೆಗಿದೆ ಅದಕ್ಕ ಮಾಹಿತಿ ತೆಗಿದೆ, ಅದಕ್ಕ ಭ್ರಷ್ಟಾಚಾರ ಹೊರಗೆ ಬರ್ಲಿಕ್ಕೆ ತೆಗಿತೀವಿ ನಾವು.
ಹೌದೌದೌದು.
ಮತ್ತೆ ಈಗ ಭ್ರಷ್ಟಾಚಾರ ಮುಚ್ಚ ಹಾಕ್ಲಾಕ ಪ್ರಯತ್ನ ನಡೆದೈತ್ರಿ ಈಗ. ಮತ್ ಸರ್ಕಾರ ಮಟ್ಟದಾಗ ಇವ್ರಿ
ಮತ್ತೆ ಇದು ಒಂದು ಭ್ರಷ್ಟಾಚಾರ
ಸರ, ಇದ ಡಿಪಾರ್ಟ್ಮೆಂಟ್ 2019-6-2024ಕ್ಕೆ ಮೇಲ್ಮನಿ ಕೊಟ್ಟೇನಿ.
ಹೆಂಗ್ ಕ್ರಮ ತಗೋತಾರೋ ಏನ?
ಇಲ್ಲಿ ತನ ಆದ್ರೂ ಮೇಲ್ಮನಿ ಕರೆದಿಲ್ಲ ಇವ್ರು. ಇದ
ನೋಡ್ರಿ, ಇದು ನೋಡ್ಬೇಕಾಗಿದ್ದ.
ಇವ್ ನೋಡ್ರಿ, ಇವು 2024ರಂದ ಅರ್ಜಿ ಇದೆ.
ಇದ ಇವ್ರಿಗೆ ಇವ್ರ ಮ್ಯಾಗ ಮೇಲ್ಮನಿ.
ಇವ್ರದ ಮೇಲ್ಮನೆ, ಇವ್ರದ ಮಾಹಿತಿಯನ್ನ ಇವ್ರಿಗೆ ಮೇಲ್ಮನೆ ಬಂದಿದ್ದದ.
2024 ಇದು ನೋಡ್ರಿ, ಇದು 2024. ಇದು ನಾವು ಕೇಳಿದ್ದ ಸಾಲ್ ನೋಡ್ರಿ, 2021-22 ಇದು ನಿಯಮ ಪೂರ್ವಕ ಐತ್ರಿ. 2021-22 ನಿಯಮ ಪೂರ್ವಕ. ಒಂದೀಗ ಕಳಪೆ ಕಾಮಗಾರಿ ಆಗೈತಿ ಅಂದ್ರ ಅದ್ರದ್ದು ಕಳಪೆ ಕಾಮಗಾರಿ ಮಾಡ್ಲಕತ್ತಂದ್ರ 2 ವರ್ಷ ಅವಧಿ ಇರ್ತೈತ್ರಿ. ಈಗ 21-22 ನಾವು ಕೇಳಿದೀವಿ ಈಗ 25 ಐತಿ.
ಮುಚ್ಚ ಈಗ ಕೊಡ್ತಾರ್ರಿ ಡಾಕ್ಯುಮೆಂಟ್ಸ್
ಈಗ ನಮಗ್ ಮಾಹಿತಿ ತಗೊಂಡು ಉಪಯೋಗ ಇಲ್ಲ, ವ್ಯರ್ಥ ಅದ, ವ್ಯರ್ಥ ಅದ.
ಹೌದೌದು.
ಸರ್. ನೋಡ್ರಿ, ನಾವು ಕೇಳಿದ್ರು ಮಾಹಿತಿ ಯಾರು ಅವ್ರ ವೈಯಕ್ತಿಕ ಅವ್ರ ಮನಿದ ಮಾಹಿತಿ ಕೇಳಿಲ್ಲ.
ಮತ್ ಏನಾಯ್ತ್ರಿ ಅದ?
ಸರ್ಕಾರದ ನಮ್ಮ ಅನುದಾನ, ನಮ್ಮದ ಟ್ಯಾಕ್ಸ್ ಹಣ ನಾವ ಸಾರ್ವಜನಿಕ ಸಲುವಾಗಿ ಕೇಳಿರ್ತೀವಿ.
ಸಾರ್ವಜನಿಕವಾಗಿ ಆಸ್ತಿ ಇದೆ, ಸಾರ್ವಜನಿಕ ಆಸ್ತಿ ಅದ.
ಗೊಲಬಾವಿ ಗ್ರಾಮದ ಕೆರೆಯಿಂದ ಕಾಲ್ತಿಪ್ಪಿ ಗ್ರಾಮದ ಶ್ರೀ ಯಲ್ಲಪ್ಪ ಈರಪ್ಪ ಇಟಿ ವಸ್ತಿವರೆಗೆ ಡಾಂಬರೀಕರಣ ರಸ್ತೆ 2 ಕಿಲೋಮೀಟರ್ ಮಾಡಿದೀವಿ ಅಂತ ಹೇಳಿ ಬಿಲ್ ತೆಗ್ದಾರ ಇವ್ರು.
ಓಕೆ.
ಅಲ್ಲಿ ಕಾಮಗಾರಿ ಮಾಡಿದ ಜಾಗದಾಗ ನೋಡ್ರಿ, ಇದು 1 ಕಿಲೋಮೀಟರ್ ರಸ್ತೆ ಮಾಡಿಲ್ಲ.
1 ಕಿಲೋಮೀಟರ್
ಸದರಿ ಕಾಮಗಾರಿ ಜಾಗ ಸ್ಥಳ ಪರಿಶೀಲನೆ ಮಾಡಿ ನಾವು ಹೋಗಿ ಬಂದಿದೀವಿ ಸ್ವತಃ. ಅಲ್ಲಿ ಸ್ಪೀಡೋಮೀಟರ್
ಎಲ್ಲ ನೋಡ್ಕೊಂಡ್ ಬಂದಿದೀವ್ರಿ.
ಅಲ್ಲ, ಇವ್ರಿಗೆ ಏನಾಗೈತಿ, ತುಡುಗ್ ಆಗೈತಿ ಅನ್ನೋದು ಗೊತ್ತೈತಿ.
ಹಾಕಿದೀವಿ. ನಾ ಹೇಳುತ್ತಾನ ಇಲ್ಲಿ ಕೇಳ್ರಿ.
ತುಡುಗ್ ಸಿಗ್ತೈತಪ್ಪ ಅಂತ ಕೊಡುವಾರ ಇವರು.
ಆಮೇಲೆ ಮತ್ತೊಂದು ಕಾಮಗಾರಿ ಚಿಮ್ಮಡ ಗ್ರಾಮದಿಂದ ಹಂದಿಗುಂದ ರಸ್ತೆವರೆಗೆ 2 ಕಿಲೋಮೀಟರ್ ರಸ್ತೆ ಕಾಮಗಾರಿ 50 ಲಕ್ಷ ರೂಪಾಯಿ ಬಿಲ್ ತೆಗ್ದಾರೆ. 50 ಲಕ್ಷದೊಳಗ ಅಲ್ಲಿ ಎಷ್ಟು ಮಾಡ್ಯಾರು? 200 ಮೀಟರ್ಸ್ ರೋಡ್ ಮಾಡ್ಯಾರ ಇವ್ರು.
50 ಲಕ್ಷದಲ್ಲಿ 200 ಮೀಟರ್ ಮಾಡ್ಯಾರ.
ಅಂದ್ರೆ ಇವ್ರಿಗೆ ದಾಖಲಾತಿಗಳು ಕೊಟ್ರೆ ಇವ್ರು ಮುಂದೆ ಏನು ಅಲಿಗೇಷನ್ ಮಾಡ್ತಾರೋ ಅಂತ ಹೇಳಿ ಅವ್ರು ಕೊಡಂಗಿಲ್ಲ.
200 ಮೀಟರ್ಸ್. ಇವರೆಲ್ಲ ಈ ದಾಖಲಾತಿಗಳನ್ನ ಅವ್ರು ಕೊಟ್ರ ಅವ್ರು ಜೈಲಿಗೆ ಹೋಗ್ತಾರ ಅನ್ನೋದು ಅವ್ರಿಗೆ ಗೊತ್ತೈತಿ.
ಗೊತ್ತೈತ್ರಿ.
ಅದಕ್ಕೆ ನಮಗೆ ನಾನು ಮೇಲ್ಮನವಿ ಸಲ್ಲಿಸಿ ನೋಡ್ರಿ, ಮಾಹಿತಿ ಕೇಳಿ 29/5/2023, ಇವು ವಿಚಾರಣೆ ಕರಿತಾನೆ 29/9/2020, ಈಗ
ಅಂದ್ರೆ ಕಾಮಗಾರಿನೇ ಬಂದಾಗಿರ್ತದೆ ಸರ್.
ಅವಧಿನ ಮುಗಿದ ರಸ್ತೆ ಹಾಳಾಗಿ ಹೋಗಿರ್ತದೆ.
29/9/2025, 2 ವರ್ಷ ಆತು. ಪ್ರತಿಯೊಂದು ರಸ್ತೆ ಕಾಮಗಾರಿ ಮೇಂಟೆನೆನ್ಸ್ ಇರ್ತೈತಿ 1 ವರ್ಷ. ಈಗ ಏನ್ ಹೇಳ್ತಾರ ಅವ್ರ ಅಧಿಕಾರಿಗಳು, ಈಗ ನಮಗೆ ಮಾಹಿತಿ ಕೊಟ್ರು ಸಹಿತ ಮಾಡಿದೀವಿ ಸರ, ಕಿತ್ತು ಹೋಗಿತ್ತು ಅಂತ ಹೇಳ್ಬಿಡ್ತಾರು. ಮಾಹಿತಿ ತಗೊಂಡು ಏನ್ ಮಾಡೋದ್ರ ನಾವೀಗ?
ನಾವು ಕೊಟ್ಟಿದ್ದ ಡೇಟ್ ಎಲ್ಲೈತಿ, ಮತ್ತೆ ಇಷ್ಟೊತ್ತಿನಾಗ ಕಿತ್ತ ಹೋಗುದಿಲ್ಲ.
ಅದಕ್ಕಾಗಿ ಇವರೆಲ್ಲ ಭ್ರಷ್ಟಾಚಾರದೊಳಗೆ ಶಾಮೀಲಿದಾರು. ದಯವಿಟ್ಟು ಇವು ಸಂಪೂರ್ಣ ಎಲ್ಲ
ಭ್ರಷ್ಟಾಚಾರ
ಅದಕ್ಕೆ
ಅಧಿಕಾರಿಗಳನ್ನ ನೀವು ಕೇಳ್ರಿ, ಯಾಕೆ ಮಾಹಿತಿ.
ಮುಖಾಂತರ ಇದನ್ನೆಲ್ಲ ಮಾಡತ್ತಾರ.
ಈಗ ಅದಕ್ಕ ಇದು ಕರ್ನಾಟಕ ರಾಜ್ಯದಾಗ ನಮ್ಗೆ ಯಾವುದೋ ಒಂದು ಪಕ್ಷ ನಮಗೆ ಭ್ರಷ್ಟಾಚಾರದಾಗ ಈಗ ಅಗದಿ ಪ್ರಮುಖ ಪಾತ್ರ ವಹಿಸ್ಲಾ ಅಂತಂದ್ರೆ KRS ಪಕ್ಷ ಅಂತ ಹೇಳಿ ಆ ನಿಷ್ಠೆಯಿಂದ ನಿಮಗೆ ನಾವು ಕಾಲ್
ಇವತ್ತು ಹೋರಾಟ
ಅದಕ್ಕೆ ನಾವ
ಮಾಡಿದೀವಿ ಸರ್. ಯಾಕೆ ನಾವು ಎಲ್ಲಾರು ಸಾಮಾಜಿಕ ಹೋರಾಟಗಾರ, ಇಲ್ಲಿ ಏನದು ಎಲ್ಲಾರು ಸಾಮಾಜಿಕ ಹೋರಾಟಗಾರ.
ನಮ್ಮ ರಾಜ್ಯ ಅಧ್ಯಕ್ಷರದಾರಲ್ಲ, ಸಂಸ್ಥಾಪಕ ಅಧ್ಯಕ್ಷರ ಜೊತೆನೂ ನಾವು ಹಲವಾರು ಸಲ ಭೇಟಿ
ಹಾ ಹಾ
ಧನ್ಯವಾದಗಳು.
ಆದವ್ರಿದೀವಿ.
ನಿಮ್ಮ
ರವಿ ಕೃಷ್ಣಾರೆಡ್ಡಿ ಅವರ ನನಗ ನಿಮ್ಮ ಪಕ್ಷದೊಳಗೆ ಸೇರಿ ಅಂತ ಬಂದು ನನಗೆ ಭೇಟಿಯಾಗಿನೂ ಹೇಳಿದ್ರು ಅವ್ರು.
ನಮಗೆ ಯಾವತ್ತೂ ನಿಮ್ಗೆ ಸಪೋರ್ಟ್ ಇರ್ತೈತ್ರಿ.
ನಾನು ಭೇಟಿಯಾಗಿ ಅವ್ರು ಕೇಳಿದ್ದೀನಿ ಬಿ. ಆದ್ರೆ ನಾವು ಈಗಾಗಲೇ ಒಂದು RTI ಕಾರ್ಯಕರ್ತರ ರಾಜ್ಯ ಉಪಾಧ್ಯಕ್ಷ ಇರೋದ್ರಿಂದ ಸರ ಮುಂದೆ ನೋಡೋಣ ಅಂತೇಳಿ ನಾವು ಪಕ್ಷ ಗಿಕ್ಷ ಬೇಡ ಅಂತೇಳಿ ಪಕ್ಷಾತೀತವಾಗಿ ಕೆಲಸ ಮಾಡ್ಲತ್ತಿದೀವಿ ಅಂತೇಳಿ ನಾವು ಬಿಟ್ಟಿವಿ. ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀರಿ, ನಿಮ್ಮ ಮೇಲೆ ನಮ್ದು ಹೆಮ್ಮೆ ಐತಿ. ದಯವಿಟ್ಟು ನಮ್ಗೆ ಮಾಹಿತಿ ಕೊಡಿಸುವಂಗ
ನಮ್ಮ ನಂಬಿಕೆನೂ ಐತಿ, ನೀವು ನ್ಯಾಯ ಒದಗಿಸ್ಕೊಡ್ತೀರ ಅಂತ ನಮ್ಗೆ ನಂಬಿಕೆ ಐತಿ.
ಅಧಿಕಾರಿನ ಹೊರಗಡೆ ಕರೀತಂದ್ರೆ ಹೊರಗಡೆ ಕರಿ
ಮತ್ತೆ ಇದು
ಕರೀರಿ ಸರ್, ಕರೀರಿ. ಅವ್ರು ಏನು ಮಾಡ್ಲತ್ತಿಲ್ಲ, ಸುಮ್ಮನೆ ಕೂತಾರೆ ಟೈಮ್.
ಮಾತಾಡಿಸುವಂತ ಕೆಲಸ ಮಾಡಿ.
ಮತ್ತೆ ಇನ್ನೊಂದು ಸರ್, ಇನ್ನೊಂದ ಇದು ಮುಂದಿನ ದಿನಮಾನದಾಗ ಏನ್ರಿ? ಅಲ್ಲ, ಮುಂದಿನ.
Thank you for tuning in to Bhima Hejje News.